ಮಕ್ಕಳೇ, ಹಣ್ಣಿನ ಬಗ್ಗೆ ಒಂದು ಅಭಿನಯ ಗೀತೆ ಹೇಳೋಣ ಈಗ.
ಟೀಚರ್.
ಬೇಕೇ ಬೇಕು ಹಣ್ಣುಗಳು,
ಬೇಕೇ ಬೇಕು ಹಣ್ಣುಗಳು,
ತರ ತರ ಬಣ್ಣದ ಹಣ್ಣುಗಳು,
ತರ ತರ ಬಣ್ಣದ ಹಣ್ಣುಗಳು,
ತರ ತರ ಬಣ್ಣದ ಹಣ್ಣುಗಳು.
ತರ ತರ ಬಣ್ಣದ ಹಣ್ಣುಗಳು.
ಕೆಂಪು ಬಣ್ಣದ ಸೇಬು ದಾಳಿಂಬೆ,
ಕೆಂಪು ಬಣ್ಣದ ಸೇಬು ದಾಳಿಂಬೆ,
ಕೆಂಪು ಬಣ್ಣದ ಸೇಬು ದಾಳಿಂಬೆ,
ಕೆಂಪು ಬಣ್ಣದ ಸೇಬು,
ಬಣ್ಣದ ಮಾವು ಬಾಳೆ,
ಹಳದಿ ಬಣ್ಣದ ಮಾವು ಬಾಳೆ,
ಹಳದಿ ಬಣ್ಣದ ಮಾವು ಬಾಳೆ,
ಹಳದಿ ಬಣ್ಣದ ಮಾವು ಹಸಿರು ಬಣ್ಣದ ಸೀಬೆ ಸೀತಾಫಲ,
ಸೀತಾಫಲ್, ಹಸಿರು ಬಣ್ಣದ ಸೀಬೆ ಸೀತಾಫಲ್.
ಹಸಿರು ಬಣ್ಣದ ಸೀಬೆ ಸೀತಾಫಲ.
ಬೇಕೇ ಬೇಕು ಹಣ್ಣುಗಳು,
ಬೇಕೇ ಬೇಕು ಹಣ್ಣುಗಳು,
ತರ ತರ ಬಣ್ಣದ ಹಣ್ಣುಗಳು.
ತರ ತರ ಬಣ್ಣದ ಹಣ್ಣುಗಳು.
ಕೇಸರಿ ಬಣ್ಣದ ಕಿತ್ತಳೆ ಪಪಾಯಿ,
ಕೇಸರಿ ಬಣ್ಣದ ಕಿತ್ತಳೆ ಪಪ್ಪಾಯಿ,
ಕೇಸರಿ ಬಣ್ಣದ ಕಿತ್ತಳೆ ಪಪಾಯಿ,
ಕೇಸರಿ ಬಣ್ಣದ ಕಿತ್ತಳೆ ಪಪ್ಪಾಯಿ,
ನೀಲಿ ಬಣ್ಣದ ದ್ರಾಕ್ಷಿ ನೇರಳೆ,
ನೀಲಿ ಬಣ್ಣದ ದ್ರಾಕ್ಷಿ
ನೀಲಿ ಬಣ್ಣದ ದ್ರಾಕ್ಷಿ ನೇರಳೆ.
ನೀಲಿ ಬಣ್ಣದ ದ್ರಾಕ್ಷಿ.
ಬೇಕೇ ಬೇಕು ಹಣ್ಣುಗಳು,
ಬೇಕೇ ಬೇಕು ಹಣ್ಣುಗಳು,
ತರ ತರ ಬಣ್ಣದ ಹಣ್ಣುಗಳು.
ತರ ತರ ಬಣ್ಣ.
ಇದು ಕೆಂಪು ಬಣ್ಣದ ಯಾವ ಹಣ್ಣು ಹೇಳ್ರಿ?
ಸೇಬು ದಾಳಿಂಬೆ,
ಸೇಬು ಮತ್ತು ದಾಳಿಂಬೆ. Very good. ಹಳದಿ ಬಣ್ಣದ ಮಾವಿನ ಹಣ್ಣು,
ಮಾವಿನ ಹಣ್ಣು, ಬಾಳೆಹಣ್ಣು,
ಬಾಳೆಹಣ್ಣು. ಹಸಿರು ಬಣ್ಣದ ಹಣ್ಣುಗಳು ಯಾವ ಹೇಳ್ರಿ?
ಸೀಬೆ ಸೀತಾಫಲ,
ಹಾ, ಸೀಬೆ ಹಣ್ಣು ಮತ್ತು ಸೀತಾಫಲ್. ಇವು ಕೇಸರಿ ಬಣ್ಣದ ಹಣ್ಣುಗಳು ಯಾವ ಹೇಳ್ರಿ?
ಮೋಸಂಬಿ ಪಪ್ಪಾಯಿ,
ನೀಲಿ ಬಣ್ಣದ ಹಣ್ಣುಗಳ ಹೆಸರು ಹೇಳ್ರಿ.
ದ್ರಾಕ್ಷಿ ಹಣ್ಣು, ನೇರಳೆ ಹಣ್ಣು.
ಹಣ್ಣುಗಳು ನಾವ್ ಏನ್ ಮಾಡ್ತೇವೆ ಹೇಳ್ರಿ?
ಚೀಂಚಿ.
ತಿಂತೇವಲ್ಲ ನಾವ್ ಎಲ್ಲರೂ ಹಣ್ಣುಗಳು. ವೆರಿ ಗುಡ್. ಒಂದ್ ಜೋರಾಗಿ ಚಪ್ಪಾಳೆ ಹಾಕ್ರಿ ಎಲ್ಲರೂ.